ಇಂಥ ಸರ್ಕಾರನ ನಾವು ಪಾಪರ್ ಸರ್ಕಾರನೇ ಅನ್ಕೋಬೇಕು. ಈ ಗ್ಯಾರಂಟಿ ಹೇಳಿದ್ನಲ್ಲ, ಈ ಗ್ಯಾರಂಟಿ ಹೆಸರಿನಲ್ಲಿ ಅನೇಕರು ಲಾಟ್ರಿಯಲ್ಲಿ ಗೆದ್ದಂಗೆ MLAಗಳು ಆಗ್ಬಿಟ್ಟವ್ರೆ. ಲಾಟ್ರಿ MLAಗಳು ಅಂತ ಕೆಲವರು ಕರೀತಾರೆ. ಈ ಗ್ಯಾರಂಟಿ ನೋಡ್ಕೊಂಡು ಅವ್ರ ಜೀವನದಲ್ಲಿ ಯಾರೂ MLA ಆಗ್ತಾ ಇರಲಿಲ್ಲ, ಅಂಥವರೆಲ್ಲ MLAಗಳಾಗೋದ್ರು. ಈ ಗ್ಯಾರಂಟಿಯಿಂದ ನಮ್ಮ ರಾಜ್ಯಕ್ಕೆ ಅಧೋಗತಿಯನ್ನು ತಂದು ಮುಟ್ಟಿದೆ ಇವತ್ತು.
ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಕೆಲವೊಬ್ಬರು ಲಾಟರಿ MLAಗಳಾಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಂಸದ ಸುಧಾಕರ್ ಹೇಳ್ತಾರೆ ಪ್ರೆಸ್ ಮೀಟಲ್ಲಿ.
ನಾನು ನನ್ನ ರೇಂಜ್ ಅವ್ರ ಬಗ್ಗೆ ಮಾತಾಡ್ತೀನಿ. ನನ್ನ ರೇಂಜ್ ಯತ್ನಾಳು, ವಿಜಯೇಂದ್ರ, ಆರ್ ಅಶೋಕ್ ಅವರು.
ಅವ್ರ ಹೇಳಿಕೆಗೆ ಏನ್ ಹೇಳ್ತೀರಿ? ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಕೆಲವೊಬ್ಬರು ರಾಜ್ಯದಲ್ಲೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ.
ನನ್ನ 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 ಬ್ಲಾಕ್ ಅಧ್ಯಕ್ಷರು ರಿಯಾಕ್ಟ್ ಮಾಡ್ತಾರೆ ಅವ್ರಿಗೆ, ನಮ್ಮ ಹುಡುಗರು ರಿಯಾಕ್ಟ್ ಮಾಡ್ತಾರೆ ಅಂತ. ನಮ್ಮ ನಾಗೇಶ್ ರೆಡ್ಡಿ, ನಮ್ಮ ರಕ್ಷಿತ್ ಎಲ್ಲ ಇದ್ದಾರೆ.
ನಾಗೇಶ್ ರೆಡ್ಡಿ.
ನಮ್ಮ ಹುಡುಗರ ರೇಂಜ್ ಅವ್ರದ್ದು, ಅವ್ರು ರಿಯಾಕ್ಟ್ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ರೇಂಜ್ ಅಂದ್ರೆ ಬಡವ್ರ ಕಷ್ಟ ಕೇಳೋದು. ಪ್ರೆಸ್ ಮೀಟ್ ಇಟ್ಟು ಎಲ್ಲ 20 ಜನ ಮೀಟಿಂಗ್ ಮಾಡ್ಬಿಟ್ಟು ಹಾಯ್ ಬಾಯ್ ಅನ್ಕೊಂಡು ಹೋದ್ರೆ ಆಗಲ್ಲ. ಇದೇ ಅಫಿಷಿಯಲ್ಸ್ ಇರೋ ವಾರ್ಡು BJP ಭದ್ರಕೋಟೆ ಆಗಿದ್ದಿದ್ದು ವಾರ್ಡ್ನಲ್ಲಿ ಒಂದು ರಸ್ತೆ ಹಾಕ್ಸಕ್ಕಾಗಿಲ್ಲ. ಏನಾದ್ರು ಮಾತಾಡಿದ್ರೆ IBL 20 ಜನಕ್ಕೆ ಕಾಫಿ ಕೊಡ್ಸು, ಟೀ ಕೊಡ್ಸು, ಮನೆ ಕರ್ಸ್ಕೊಂಡು 20 ಜನಕ್ಕೆ ಊಟ ಮಾಡು, ರಾಜಕಾರಣ ಅಂದ್ರೆ ಇದು ಅನ್ಕೊಂಡಿದ್ದಾರೆ. 20 ಜನ ಲೀಡರ್ಗಳನ್ನ ಇಟ್ಕೊಂಡು ರಾಜಕಾರಣ ಮಾಡಿದ್ರೆ ಎಲೆಕ್ಷನ್ ಸೋತೋಗ್ತಾರೆ. ಮೊನ್ನೆ ಅದೇ ಆಗಿದ್ದು ಅವ್ರಿಗೆ. ನಾನು 2 ಲಕ್ಷ ಜನ ಇಟ್ಕೊಂಡು ರಾಜಕಾರಣ ಮಾಡ್ತಿರೋದು, ಅದಕ್ಕೆ ನಾನು ಗೆಲ್ತಾ ಇರೋದು. Thank you sir.
Pradeepeshwar ಅವರ ಅಭಿವೃದ್ಧಿ ಪರ್ವ ಯಾವ ರೀತಿ ಮುಂದುವರಿಯುತ್ತೆ ಮುಂದಿನ ದಿನಗಳಲ್ಲಿ?
ನಗರಸಭೆಯಲ್ಲಿ ಗೊತ್ತಾಗುತ್ತೆ, ZPTPಯಲ್ಲಿ ಗೊತ್ತಾಗುತ್ತೆ, ಮುಂದಿನ ಚುನಾವಣೆಯಲ್ಲಿ ಗೊತ್ತಾಗುತ್ತೆ, ರಾಜಭವನದಲ್ಲಿ ಪ್ರಮಾಣವಚನ ಸ್ವೀಕರಿಸಿದಾಗ ಗೊತ್ತಾಗುತ್ತೆ.